थोड़ा सा
Bag ready. ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂತ ಅಂದ್ಕೊಂಡು ನೋಡ್ರಿ. ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೈಮ್ ನೋಡ್ರಿ ಹನ್ನೆರಡುವರೆ ಆಗಿದೆ. ಹನ್ನೆರಡುವರೆಯಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ರೂಮಲ್ಲಿ ವಿಡಿಯೋನ ಎಡಿಟ್ ಮಾಡೋದಾಗಿರ್ಬೋದು, ವಾಯ್ಸ್ ಕೊಡೋದಾಗಿರ್ಬೋದು, ಇಷ್ಟೊತ್ತನ ಆಯ್ತು ರೀ ಫ್ರೆಂಡ್ಸ. ಬೆಳಗಿನ ರೂಟೀನ್ ಅದು ಮುಗಿಸ್ಕೊಂಡು ವಿಡಿಯೋಕ್ಕೆ ವಾಯ್ಸ್ ಕೊಡೋದು, ಎಡಿಟ್ ಮಾಡೋದು ಮಾಡಿ ವಿಡಿಯೋ ಕೂಡ ಅಪ್ಲೋಡ್ ಕೆಟ್ಟು ಈಗ ಮುಂದಿನ ಕೆಲಸನ ಸ್ಟಾರ್ಟ್ ಮಾಡ್ಬೇಕು ರೀ. ಇನ್ನೂ ಕೆಲಸ ಸಿಕ್ಕಾಪಟ್ಟೆ ಬಾಕಿ ಇದೆ ರೀ ಫ್ರೆಂಡ್ಸ. ಇವತ್ತಿನ ಲಾಗು ಯಾವ ರೀತಿ ಹೋಗುತ್ತೆ, ಏನೆಲ್ಲ ಆಗುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋವನ್ನು ಸ್ಕಿಪ್ ಮಾಡಿದೆ ಕೊನೆವರೆಗೆ ನೋಡಿರಿ. ಹಾಗೆ ಇವತ್ತು ತಂಗಿ ಬೇರೆ ಊರಿಗೆ ಹೋಗ್ಲಾತ್ತಾಳ್ರಿ. ನನ್ನ ಮಗನ ಕಡೆ ಹಾಯ್ದು ಹಾಗ ಹಾಗೆ ತೆಲುಬಳಕ್ಕೆ ಹೋಗ್ತಾಳ್ರಿ. ಅಂದ್ರೆ ಸ್ವಲ್ಪ ಊರಲ್ಲಿ ಕೆಲಸ ಇರೋ ಕಾರಣ ಬಾ ಅಂದಾರೆ ಫ್ರೆಂಡ್ಸ. ಮಾಮ ಮತ್ತು ತಂಗಿ ಕೂಡಿ ಊರಿಗೆ ಹೊಂಟಾರ. ಹಾಗೆ ಗುಲ್ಬರ್ಗಕ್ಕೆ ನನ್ನ ಮಗಂದು ಪೇರೆಂಟ್ಸ್ ಮೀಟಿಂಗ್ ಕೂಡ ಐತ್ರಿ. ಅದ್ರ ಸಲುವಾಗಿ ಎರಡು ಕೆಲಸನೂ ಆಗ್ತಾವ ಅಂಥೇಳಿ ಆ ಕಡೆ ಹಾಯ್ದು ಆ ಕಡೆ ಹೋಗ್ತಾಳ್ರಿ. ಎಷ್ಟು ದಿನ ಮ್ಯಾಗ ಮತ್ತೆ ರಿಟರ್ನ್ ಬರ್ತಾಳೋ ಗೊತ್ತಿಲ್ಲ. ಯಾಕಂದ್ರೆ ಕೆಲವೊಂದು ಸಾರಿ ಊರಿಗೆ ಹೋದ ಕೂಡಲೇ ಅಲ್ಲೇನು ಬೇರೆ ಬೇರೆ ಕೆಲಸಗಳಿದ್ದಂದ್ರೆ ಒಂದು ಸ್ವಲ್ಪ ಲೇಟ್ ಆಗುತ್ತೆ. ನಮ್ಮ ಮನೆಯೊಳಗೆ ಹಾಗೆ ನೋಡಿರಿ ಫ್ರೆಂಡ್ಸ, ನಾ ಬಂದ ಕೂಡಲೇ ಅವಳು ಹೋಗ್ತಾಳೆ, ಅವಳು ಬಂದ ಕೂಡಲೇ ನಾ ಹೋಗ್ತೀನಿ, ಇನ್ನು ಹೀಗೆ ಆಗಿಬಿಟ್ಟದ್ರಿ. ನಾನು ಬಂದು ಕೂಡ ಒಂದು ಹದಿನೈದು ದಿನ ಆಗಿರ್ಬೋದು. ಮತ್ತು ಇವತ್ತು ತಂಗಿ ಇನ್ನು ನಾಳೆಗೆ ಹದಿನೈದು ದಿವಸ ಆಗುತ್ತೆ ರೀ ನಾನು ಬಂದು ಈ ಕಡೆ ಪುಣಾಕ್ಕೆ ಬಂದು ಈಗ ಮತ್ತೆ ತಂಗಿ ಹೊಂಟಾಳ್ರಿ ಫ್ರೆಂಡ್ಸ. ಹಾಗೆ ನನ್ನ ಮಗನಿಗೋಸ್ಕರ ಒಂದು ಸ್ವಲ್ಪ ಶೇಂಗಾ ಉಂಡೆ ಅದೇನೆಲ್ಲ ಮಾಡ್ಬೇಕಂತ ಅನ್ಕೊಂಡೀನಿ ರೀ. ಏನು ಮಾಡ್ತಾ ಅವ ಎಲ್ಲ ಏನೋ ಬ್ಯಾಡ ಮಮ್ಮಿ, ಸುಮ್ಮನೆ ಸುಮ್ಮನೆ ಸ್ವಲ್ಪ ಬಿಸ್ಕೆಟ್ ಅದು ಕೊಟ್ಬಿಡು ಅಂತ ಹೇಳಿದ್ದಾರೆ. ಇವತ್ತು ಬೆಳಗ್ಗೆ ಫೋನ್ ಮಾಡಿದ್ದ. ಆದರೆ ಈಗ ಹೊಂಟಾರಿ ಮುದ್ದಾಮ ಸುಮ್ಮ ಸ್ವಲ್ಪ ಮಕ್ಕಳಿಗೆ ಏನಾದರೂ ಮಾಡ್ಬೇಕಂತ ಅನ್ಕೊಂಡಿನಿ ಫ್ರೆಂಡ್ಸ. ಏನು ಮಾಡ್ತೀನಿ ಹಾಗೆ ಇವತ್ತಿನ ಸಂಜೆ ತನಕ ರೊಟೀನ್ ಏನೆಲ್ಲ ಆಗುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ವಿಡಿಯೋವನ್ನು ಕೊನೆವರೆಗೆ ಸ್ಕಿಪ್ ಮಾಡ್ತೀನಿ ನೋಡಿರಿ. ಹಾಗೆ ನಿಮ್ಮ ಕಡೆ ಥಂಡಿ ಯಾವ ರೀತಿ ಅದಂತ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಇಲ್ಲಿ ಸ್ವಲ್ಪ ಅಷ್ಟೇನು ಅನ್ಸಂಗಿಲ್ಲ, ಅದರಲ್ಲಿ ನಮ್ಮ ಗುಲ್ಬರ್ಗ ಸೈಡು ಭಾಳ ಅದಂತ ಹೇಳ್ತಾರೆ. ನನ್ನ ಮಗ ಕೂಡ ಸ್ವೆಟ್ರ್ ಅದು ಹಚ್ಕೊಟ್ಟಂತ ಹೇಳ್ಯಾನ. ಎಲ್ಲ ತೊಗೊಂಡು ಇವತ್ತು ಅವ್ರ ಅಜ್ಜ ಮತ್ತು ಅವ್ರ ಚಿಕ್ಕಮ್ಮ ಹೊಂಟಾರೆ ಫ್ರೆಂಡ್ಸ್. ಇವತ್ತು ರಾತ್ರಿ ಬಸ್ಸಿಗೆ ಬೆಳಗ್ಗೆ ಅನ್ನೋಷ್ಟರಲ್ಲಿ ಗುಲ್ಬರ್ಗಕ್ಕೆ ರೀಚ್ ಆಗ್ತಾರೆ. ನೋಡಮ್ರಿ ಏನೆಲ್ಲ ಆಗುತ್ತಂತ ಶೇರ್ ಮಾಡ್ಕೋತೀನಿ. ಸ್ಕಿಪ್ ಮಾಡ್ದೆ ಕೊನೆವರೆಗೆ ನೋಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ನಿಮ್ಮ ಏನೇ ಅಭಿಪ್ರಾಯಗಳಿದ್ರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಬನ್ನಿ ಈಗ ಅಡುಗೆ ಮನೆಗೆ ಹೋಗ್ತೀನಿ. ಅಡುಗೆ ಮನೆ ಯಾವ ರೀತಿ ಅದಂತ ತೋರಿಸ್ತೀನಿ. ಬೆಳಗಿನ ರೊಟೀನ್ ಮುಗಿಸ್ಕೊಂಡು ವಿಡಿಯೋ ಸಂಬಂಧಂತೆ ನಾ ಬಂದು ರೂಮ್ನಾಗ ಕೊಡ್ತೀರಿ. ತಂಗಿ ಕೂಡ ಅವಳು ಏನೇನೋ ಬಟ್ಟೆ ಪ್ಯಾಕಿಂಗ್ ಅದು ನಡ್ಸ್ಯಾಳ್ರಿ ಊರಿಗೆ ಹೋಗೋ ಸಂಬಂಧ. ಎಲ್ಲ ಕಿಚನ್ ಅಷ್ಟೇ ಇಟ್ಕೊಂಡು ಕೂತ್ಬಿಟ್ಟು ಆಮೇಲೆ ಮಾಡ್ಕೊಂಡ್ರೈತೆ ಅಂತೇಳಿ ಹಿಂಗೆ ಆಗುತ್ತೆ ನೋಡ್ರಿ. ಕೆಲವೊಂದು ಸಾರಿ ಮಾಡಿದೆ ಅಂದ್ರೆ ಪೂರ್ತಿ ಕ್ಲೀನ್ ಮಾಡಿ ಬಂದಿರ್ತೀವಿ. ಕೆಲವೊಂದು ಸಾರಿ ಎಷ್ಟೇ ಇದು ಇದ್ರೂ ಕೂಡ ಬೇರೆ ಕೆಲಸದಾಗ ಬ್ಯುಸಿ ಆಗಿಬಿಡ್ತೀವಿ. ಬನ್ನಿ ಫ್ರೆಂಡ್ಸ್, ಈಗ ತೋರಿಸ್ತೀನಿ ಕಿಚನ್ಗೆ ಹೋಗ್ತೀನಿ ಯಾವ ರೀತಿ ಆಗಿದೆ ಅಂತೇಳಿ.
ಕಿಚನ್ ಅವತಾರ ನೋಡಿರಿ ಫ್ರೆಂಡ್ಸ. ಬೆಳಗ್ಗೆ ನಾಷ್ಟ ಮತ್ತು ಡಬ್ಬಿ ಅದು ಮುಗಿಸ್ಕೊಂಡು ಅಲ್ಲಲ್ಲೇ ಎಲ್ಲ ಇಟ್ಟು ಬೇರೆ ಕೆಲಸಕ್ಕಂತೆ ಹೋದೆ ರೀ ಫ್ರೆಂಡ್ಸ. ಈಗ ಮತ್ತೆ ಕೆಲಸಗಳು ಸ್ಟಾರ್ಟ್ ಆದವು ರೀ. ಯಾಕಂದ್ರೆ ಮಧ್ಯಾಹ್ನ ಒಂದು ಸ್ವಲ್ಪ ಇನ್ನೂ ಅಡುಗೆ ಕೆಲಸ ಕೂಡ ಬಾಕಿ ಇತ್ತು ರೀ. ಅದ್ರ ಸಲುವಾಗಿ ಆಮೇಲೆ ಒಂದೇ ಸಾರಿನೇ ಕಿಚನ್ ಕ್ಲೀನ್ ಮಾಡ್ಕೊಂಡ್ರಾಯ್ತು ಅಂತೇಳಿ ಅಲ್ಲಲ್ಲೇ ಇಟ್ಟು ನನ್ನ ಕೆಲಸಕ್ಕೆ ಅಂದರೆ ವಾಯ್ಸ್ ಕೊಡೋದಾಗಿರ್ಬೋದು, ವಿಡಿಯೋ ಎಡಿಟ್ ಮಾಡೋದಾಗಿರ್ಬೋದು ನನ್ನ ಕೆಲಸ ಇತ್ತು ರೀ. ಅದ್ರ ಸಲುವಾಗಿ ನಾನು ಕೂಡ ರೂಮ್ನಲ್ಲಿದ್ದೆ, ಹಾಗೆ ತಂಗಿ ಕೂಡ ಬೇರೆ ಕೆಲಸದಲ್ಲಿದ್ದರು. ಹಾಗೆ ನೋಡಿ ಫ್ರೆಂಡ್ಸ್, ಒಂದಿಷ್ಟು ಮೂಕಣಿನ ಅಂದರೆ ಮಟ್ಕಿನ ನೆನೆ ಹಾಕ್ಕೋತಾ ಇದ್ದೀನಿ. ಮೊಳಕೆ ಬರೆಸ್ಲಿಕ್ಕಂದ್ರೆ ನಾಳೆ ಪಲ್ಯ ಮಾಡಬೇಕಿದ್ರೆ ಯಾವುದೇ ರೀತಿ ಕಾಯಿಪಲ್ಯ ಇರಲಿಲ್ಲ ರೀ. ಅದ್ರ ಸಲುವಾಗಿ ಸಂಜೆ ಒಂದೊಂದು ದಿನ ಕಾಳಿನ ಪಲ್ಯ ತಿನ್ಬೇಕಂಥೇಳಿ ಒಂದಿಷ್ಟು ಈ ಕಡೆ ಒಂದು ಬೊಗಣಿ ಒಳಗೆ ನೀರನ್ನ ಬಿಸಿ ಮಾಡ್ಕೊಳಕ್ಕೆ ಇಟ್ಕೊಂಡೆ. ಬಿಸಿ ಅಂದರೆ ಒಂದು ಸ್ವಲ್ಪ ಉಗುರು ಬೆಚ್ಚಗಾದರೆ ಸಾಕು ಫ್ರೆಂಡ್ಸ್. ಈಗ ಒಂದಿಷ್ಟು ಎಲ್ಲ ಸ್ವಚ್ಛ ಮಾಡಿ ಇಟ್ಕೊಂಡಿರೋ ಮೊಕಣಿನ ಸೇರಿಸ್ಕೋತಾ ಇದ್ದೀನಿ ರೀ. ಹಾಗೆ ಈ ಸೈಡ್ ಕೂಡ ಒಂದಿಷ್ಟು ಶೇಂಗಾನ ಹುರ್ಬೇಕು ಹುರ್ಕೋಬೇಕಂತೇಳಿ ಕಡಾಯಿಗೆ ಹಾಕ್ಕೊಂಡಿದ್ದೀನಿ ರೀ ಫ್ರೆಂಡ್ಸ. ಶೇಂಗಾ ಉಂಡೆ ಮಾಡಬೇಕಿದ್ರೆ ಕೆಲವೊಂದು ಸೈಡ್ ನಮ್ಮ ಕಡೆ ನಮ್ಮ ಉತ್ತರ ಕರ್ನಾಟಕದ ಮಂದಿ ಶೇಂಗಾದ ಉಂಡೆ ಮಾಡಬೇಕಾದ್ರೆ ಆಣ್ ಮಾಡಿ ಅಂಟು ಮಾಡಿ ಉಂಡೆನ ಮಾಡ್ಕೋತಾರೆ, ಅಥವಾ ಶೇಂಗಾ ಚಕ್ಕಿನ ಮಾಡ್ಕೋತಾರೆ ಫ್ರೆಂಡ್ಸ. ನನ್ನ ಮಕ್ಕಳಿಗೆ ಇಷ್ಟ ಆಗೋದು ಶೇಂಗಾ ಚಕ್ಕಿ ಕೂಡ ಇಷ್ಟ ಆಗಂಗಿಲ್ಲ. ಹಾಗೆ ಶೇಂಗಾದ ಉಂಡೆ ಆಣ್ ಮಾಡಿರೋಂಥ ಶೇಂಗಾದ ಉಂಡೆನೂ ಇಷ್ಟ ಆಗಂಗಿಲ್ಲ. ನಾ ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ವಿಡಿಯೋದಾಗ ತೋರಿಸಿದ್ದೀನಿ ರೀ ಫ್ರೆಂಡ್ಸ, ನೋಡಿರಿ ಸ್ಕಿಪ್ ಮಾಡಿದೆ. ಈಗ ಎರಡು ಸೈಡ್ ಕಡಾಯಿ ಒಳಗೆ ಇಟ್ಕೊಂಡಿದ್ದೀನಿ ರೀ. ಯಾಕಂದ್ರೆ ಒಂದ್ರದೊಳಗೆ ಆದರೆ ಲೇಟ್ ಆಗುತ್ತೆ, ಸ್ವಲ್ಪ ಸೋಡಾ ಕೂಡ ಮಾಡಬೇಕು. ಚೋಡಕ್ಕೂ ಶೇಂಗಾ ಬೇಕಾಗ್ತವೆ. ಹಾಗೆ ಮನೆಯಲ್ಲಿ ಕೂಡ ಹುರಿದಿರೋ ಕಾಳುಗಳು ಖಾಲಿ ಆಗೈತೆ ಫ್ರೆಂಡ್ಸ್. ಅದ್ರ ಸಲುವಾಗಿ ಎರಡು ಸೈಡ್ ಇಟ್ಕೊಂಡು ಶೇಂಗಾನ ಹುರ್ಕೋತಾ ಇದ್ದೆ. ಇಷ್ಟು ಒಂದು ಒಂದೂವರೆ ಎರಡು ಕೆ ಜಿ ಆಗೋಷ್ಟು, ಮಿನಿಮಮ್ ಎರಡು ಕೆ ಜಿ ಆಗೋಷ್ಟು ಶೇಂಗಾ ಕೂಡ ಹುರ್ಕೊಂಡೆ ರೀ ಫ್ರೆಂಡ್ಸ. ಹಾಗೆ ಬೆಳ್ಳುಳ್ಳಿ ಕೂಡ ಸುಲ್ಕೋತಾ ಇದ್ದೆ, ಯಾಕಂದ್ರೆ ಚೋಡ ಕೂಡ ಮಾಡ್ಕೋಬೇಕ್ರಿ. ಅಷ್ಟರಲ್ಲಿ ತಂಗಿ ಕೂಡ ಆಕಿನ ಕೆಲಸನ ಮುಗಿಸ್ಕೊಂಡು ಅವಳು ಕೂಡ ಬಾಂಡೆನ ತೊಳ್ಕೊತಾ ಇದ್ಳು, ಎಲ್ಲ ಕಿಚನ್ ಕ್ಲೀನ್ ಮಾಡಿಕೊಂಡು. ಕಿಚನ್ ಕ್ಲೀನ್ ಮಾಡ್ದಾದ ಕೂಡಲೇ ಇನ್ನೂ ಮಧ್ಯಾಹ್ನ ಅಡ್ಗೆ ಬಾಕಿ ಅಂತ ಇತ್ತಲ್ರಿ ಫ್ರೆಂಡ್ಸ. ಅಷ್ಟರಲ್ಲಿ ತಂಗಿ ಒಂದು ನಾಲ್ಕು ಬಿಸಿ ರೊಟ್ಟಿ ಮಾಡ್ತೀನಿ ಅಂಥೇಳಿ ರೊಟ್ಟಿನ ಹಿಟ್ಟನ್ನ ರೆಡಿ ಮಾಡ್ಕೋತಾ ಇದ್ದಳು ಫ್ರೆಂಡ್ಸ. ರೊಟ್ಟಿ ಕೂಡ ಮಾಡ್ತಾಯಿದ್ಳು ಅವಳು. ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ ಎಷ್ಟೇ ಇದು ಇದ್ದರೂ ಕೂಡ ಸ್ವಲ್ಪ ಒಂದು ದಿನಕ್ಕೆ ಒನ್ ಟೈಮ್ ಆದರೂ ರೊಟ್ಟಿ ಬೇಕಾಗುತ್ತೆ ರೀ. ಅಷ್ಟರಲ್ಲಿ ತಂಗಿ ರೊಟ್ಟಿ ಮಾಡೋ ಅಷ್ಟರಲ್ಲಿ ನನಗೂ ಕೂಡ ಬೇರೆ ಕೆಲಸ ಅಂದರೆ ಗೋಧಿ ಹಿಟ್ಟು ಇರಲಿಲ್ಲ ರೀ ಫ್ರೆಂಡ್ಸ. ಒಂದೇ ದಿನವೇ ಜಾಸ್ತಿ ಕೆಲಸಗಳಾಗ್ಬಿಡ್ತಾವೆ ನೋಡಿರಿ ಕೆಲವೊಂದು ಸಾರಿ. ಒಂದೊಂದು ದಿನ ಏನೂ ಕೆಲಸ ಇರೋಂಗಿಲ್ಲ, ಇನ್ನೊಂದು ದಿನ ಇವತ್ತು ಅಡುಗೆ ಕೆಲಸಗಳು ಕೂಡ ಜಾಸ್ತಿ ಇದಾವೆ. ಹಾಗೆ ಒಂದು ಸ್ವಲ್ಪ ಊರಿಗೆ ಹೋಗೋ ಪ್ರಿಪ್ರೇಷನ್ ಕೂಡ ಮಾಡ್ಕೋಬೇಕ್ರಿ. ಅಷ್ಟರಲ್ಲಿ ಜೋಳದ ಹಿಟ್ಟು ಕೂಡ ಖಾಲಿ ಆಗ್ಯದ, ಹಾಗೆ ಗೋಧಿ ಹಿಟ್ಟು ಕೂಡ ಖಾಲಿ ಆಗ್ಯದ ರೀ. ಅದ್ರ ಸಲುವಾಗಿ ಅವ್ರನ್ನೂ ಕೂಡ ಗೋಧಿನ ನಾನು ಸ್ವಚ್ಛ ಮಾಡ್ಕೋತಾ ಇದ್ದೆ. ತಂಗಿ ಕೂಡ ಬಿಸಿ ರೊಟ್ಟಿ ಮಾಡಿಕೊಡ್ತಾಯಿದ್ಳು. ಅಲ್ಲಿ ಎಲ್ರದ್ದು ಊಟ ಕೂಡ ನಡೆದಿದೆ ರೀ ಫ್ರೆಂಡ್ಸ. ಅಷ್ಟರಲ್ಲಿ ಟೈಮ್ ಒಂದು ಒಂದೂವರೆ ಆಗ್ತಾ ಬಂತು. ನಾನು ಹನ್ನೆರಡುವರೆಗೆ ಕಿಚನ್ದೊಳಗೆ ಬಂದಿರೋದು. ಈಗ ಒಂದೂವರೆ ಸುಮಾರು ಎರಡು ಗಂಟೆ ತನಕ ಆಗಿದೆ ರೀ ಟೈಮಿಗೂ. ನಾನು ಹೊರಗಡೆ ಟೆರೆಸ್ ಮೇಲೆ ಬಂದು ಕೂತು ಸ್ವಚ್ಛ ಮಾಡ್ಕೋತಾ ಇದ್ದಾರೆ ಫ್ರೆಂಡ್ಸ. ಈಗ ಪ್ರತಿದಿನವೂ ಏನಾದರೂ ಮಾಡ್ಕೋಬೇಕಿದ್ರೆ ಒಂದೊಂದು ದಿನ ಏನು ಕೆಲಸ ಇಲ್ಲಪ್ಪ ಅನಿಸ್ಬಿಡ್ತದೆ. ಒಂದೊಂದು ದಿನ ಇದ್ರೆ ಈ ರೀತಿ ಒಂದಾದ ನಂತರ ಒಂದಾದ ನಂತರ ಕೆಲಸಗಳು ಇರ್ತಾವೆ ನೋಡಿರಿ. ನಿಮ್ಮ ಕಡೆ ನಿಮ್ಮ ಮನ್ಯಾಗ ಯಾವ ರೀತಿ ಇರ್ತಾವಂತ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಪ್ರತಿಯೊಂದು ಮನೆ ಕತೆ ಕೂಡ ಸೇಮ್ ಇರುತ್ತೆ ಅಂತ ನಾನು ಅನ್ಕೋತೀನಿ ರೀ ಫ್ರೆಂಡ್ಸ. ಯಾಕಂದ್ರೆ ಅದರಲ್ಲಿ ಹಳ್ಳಿಗಳಲ್ಲಂತ್ರ ಸಿಕ್ಕಾಪಟ್ಟೆ ಬ್ಯುಸಿ ಕೆಲಸಗಳು ಇರ್ತಾವೆ. ಎಷ್ಟೇ ಹೆಣ್ಮಕ್ಳಿಗೆ ಎಷ್ಟೇ ಕೆಲಸ ಮಾಡಿದ್ರು ಕೂಡ ಸವಿಯೋದಿಲ್ಲ ಅಂತಾರೆ. ಸಾಯೋತನ ಮಾಡಿದ್ರೆ ಸವಾ ಮೊಳ ಉಳಿತಂತ ನಮ್ಮ ಹಿರಿಯರು ಅನ್ನೋ ಹಾಗೆ ಕೆಲವೊಂದು ಸರಿ ಅದೇ ರೀತಿ ಆಗಿಬಿಡ್ತದೆ ನೋಡ್ರಿ. ಒಂದು ಸ್ವಲ್ಪ ಬಿಸಿಲಿಗೆ ಇಟ್ಕೊಂಡಿದ್ದೀರಿ ಫ್ರೆಂಡ್ಸ. ಬಿಸಿಲಿಗೆ ಇಟ್ಕೊಂಡ್ರೆ ಹಿಟ್ಟು ಕ್ಲಿಯರಾಗಿ ಬೀಳ್ತದೆ ಅಂತೇಳಿ. ಯಾಕಂದ್ರೆ ನಮ್ಮದೇ ಗಿರಣಿ ಒಳಗೆ ಮಿನಿ ಗಿರಣಿ ಅದ ರೀ ಫ್ರೆಂಡ್ಸ. ಸಣ್ಣ ಗಿರಣಿ ಇರುವ ಕಾರಣ ಸ್ವಲ್ಪ ಹಿಟ್ಟು ಲೋಡಿಂಗ್ ಜಾಸ್ತಿ ಬೀಳಬಾರ್ದಂತೆ ಸ್ವಲ್ಪ ಸ್ವಲ್ಪನೇ ಬೀಸ್ಕೊತಾ ಇರ್ತೀವಿ. ಹಾಗೆ ಈಗ ಜೋಳ ಕೂಡ ಬೀಸಿದ್ದಾಯ್ತು ರೀ ಫ್ರೆಂಡ್ಸ. ತಂದು ಹಾಕ್ಕೊಂಡಿದ್ದೆ ಬಿಸಿಲಿಗೆ ಇಟ್ಕೂಡಲೇ. ಒಂದು ಸ್ವಲ್ಪ ಬಿಸಿ ಇರುವಾಗಲೇ ಹಾಕ್ಕೊಂಡ್ರೆ ಹಿಟ್ಟು ಚೆನ್ನಾಗಿ ಬೀಳುತ್ತೆ ಅಂತೇಳಿ ಇನ್ನೂ ಕೂಡ ಗೋಧಿ ಹಾಕೋಬೇಕ್ರಿ. ಅಷ್ಟರಲ್ಲಿ ಶೇಂಗಾನ ಹುರ್ಕೊಂಡು ಈ ರೀತಿ ಎಲ್ಲ ಸಿಪ್ಪೆನ ತಗೊಂಡು ನಮ್ಮ ಕಡೆ ಪಳಕ್ ಅಂತೀವಿ ಫ್ರೆಂಡ್ಸ. ಈ ರೀತಿ ಪಳಕ್ನ ಮಾಡ್ಕೊಂಡು ಒಂದು ಸ್ವಲ್ಪ ಬೆಲ್ಲನ ಸೇರಿಸ್ಕೊತೀನಿ. ಅತಿ ಬೆಲ್ಲ ಆದರೂ ಕೂಡ ಟೇಸ್ಟ್ ಆಗಂಗಿಲ್ಲ ರೀ. ಅದನ್ನು ನಾನೀಗ ಮಿಕ್ಸಿ ಮಾಡ್ಕೋತೀನಿ ರೀ ಫ್ರೆಂಡ್ಸ. ಒಂದು ಸ್ವಲ್ಪ ಹಿಡಿದು ಬಿಟ್ಟು ಹಿಡಿದು ಬಿಟ್ಟು ಮಾಡ್ಬೇಕ್ರಿ. ಅಂದರೆ ಆನ್ ಮಾಡೋದು ಆಫ್ ಮಾಡೋದು ಆನ್ ಮಾಡೋದು ಆಫ್ ಮಾಡೋದು ಮಾಡಿದ್ರೆ ಶೇಂಗಾದ ಉಂಡೆ ತರಿ ತರಿಯಾಗಿ ಚಂದ ಬರ್ತದೆ ರೀ ಫ್ರೆಂಡ್ಸ. ಅತಿ ಸಣ್ಣನೂ ಕೂಡ ಆಗಬಾರ್ದು, ಹಾಗೆ ಸ್ವಲ್ಪ ಜಾಸ್ತಿ ಕಾಳು ಕಾಳು ಕೂಡ ಆಗಬಾರ್ದು ರೀ. ಈ ರೀತಿ ಒಂದು ಸ್ವಲ್ಪ ಬಂದ್ ಮಾಡೋದು ಚಾಲು ಮಾಡೋದು ಮಾಡಿ ಶೇಂಗಾನ ಮಿಕ್ಸಿಗೆ ಹಾಕೋತೀನಿ ಫ್ರೆಂಡ್ಸ. ನಾನು ಯಾವುದೇ ರೀತಿಯ ಆಣಾಗಿರ್ಬೋದು ಅಂಟಾಗಿರ್ಬೋದು ಮಾಡಂಗಿಲ್ಲ ರೀ. ಇದೇ ರೀತಿಯೇ ಇಷ್ಟ ಆಗ್ತಾವೆ ನನ್ನ ಮಗನಿಗೆ. ಅದರಲ್ಲಿ ಫೇವ್ರೇಟ್ ಅಂದರೆ ನಮ್ಮ ದೇವರಾಜಾಗ ಶೇಂಗಾದ ಉಂಡೆ ರೀ. ದೊಡ್ಡವನ ಅಷ್ಟು ಇಷ್ಟಪಡಂಗಿಲ್ಲ ರೀ, ಸ್ವೀಟ್ ತಿನ್ನಂಗಿಲ್ಲ. ಇವನು ಸಣ್ಣವನು ಕೂಡ ಅಷ್ಟೇನು ತಿನ್ನಂಗಿಲ್ಲ, ಆದರೂ ಪರವಾಗಿಲ್ಲ. ಶೇಂಗಾದ ಉಂಡೆ ಬೆಲ್ಲ ಈ ರೀತಿ ಶೇಂಗಾ ಕಾಳು ಬೆಲ್ಲ ತಿಂತಿರ್ತಾನೆ ರೀ ಫ್ರೆಂಡ್ಸ್. ಅದ್ರ ಸಲುವಾಗಿ ಅವನಿಗೋಸ್ಕರ ಒಂದಿಷ್ಟು ಶೇಂಗಾದ ಉಂಡೆನ ಮಾಡ್ಕೋತಾ ಇದ್ದೆ. ನೋಡಿದ್ರಲ್ಲ ಫ್ರೆಂಡ್ಸ, ಈ ರೀತಿ ಸ್ವಲ್ಪ ಕಿಟಕಿ ಬೆಳಕು ಜಾಸ್ತಿ ಇರೋ ಕಾರಣ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ಅನ್ಕೋತೀನಿ. ಶೇಂಗಾದ ಕಾಳು ಚೆನ್ನಾಗಿ ಹುರಿದಿದ್ದು ಅಂದರೆ ಈ ರೀತಿ ಎಣ್ಣೆಣ್ಣಾಗಿ ಕಾಣ್ತಾವೆ ನೋಡ್ರಿ, ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ ನೋಡ್ರಿ. ಜಾಸ್ತಿ ಹೊತ್ತು ನನಗೂ ಕೂಡ ಕಿಚನ್ ಮೇ ಅಂದರೆ ಒಂದು ಇಪ್ಪತ್ತು ಇಪ್ಪತ್ತರಿಂದ ಇಪ್ಪತ್ತೈದು ಉಂಡೆಗಳಿದ್ದು ಅಷ್ಟೊತ್ತನ ಯಾಕೆ ನಿಂದ್ರದಂತೇಳಿ ಹೊರಗಡೆ ಬಂದು ಕೂತು ಟಿ ವಿ ನೋಡ್ಕೋತಾ ಉಂಡೆನ ಕಟ್ತಾಯಿದ್ರಿ ಫ್ರೆಂಡ್ಸ್. ಅದರಲ್ಲಿ ನನಗೆ ಒಂದೇ ಕೈಯಿಂದ ಉಂಡೆ ಕಟ್ಟೋದಂದರೆ ಆಗಂಗಿಲ್ಲ ರೀ. ಎರಡು ಕೈಯಲ್ಲಿ ಎರಡು ಎರಡು ಒಂದೇ ಟೈಮಲ್ಲಿ ಎರಡು ಉಂಡೆ ರೆಡಿ ಆಗ್ತಾವ್ರಿ. ನನಗೆ ಅದೇ ರೂಢಿ ಅದ. ನನಗೆ ಒಂದೊಂದು ಉಂಡೆ ಕಟ್ಟೋದು ಅಂದರೆ ಆಗಂಗಿಲ್ಲ ರೀ ಫ್ರೆಂಡ್ಸ್. ಅದ್ರ ಸಲುವಾಗಿ ನಾನು ಕೂಡ ಟಿ ವಿ ನೋಡ್ಕೊಂತು ಇಲ್ಲಿ ಉಂಡೆಗಳನ್ನು ಕಟ್ಕೋತಾ ಇದ್ದೆ. ನಮ್ಮ ಮನೆಯಲ್ಲಿ ಆಲ್ಮೋಸ್ಟಲ್ಲಿ ಎಲ್ಲರೂ ಅತ್ತಿಗಳಾಗಿರ್ಬೋದು, ನಮ್ಮ ಅವ್ವಗಳಾಗಿರ್ಬೋದು, ಜಾಸ್ತಿ ಎರಡು ಕೈಲಿನೇ ಕಟ್ಟಿ ರೂಢಿ. ನಾನು ಕೂಡ ಎರಡು ಕೈಲಿನೇ, ನನಗೂ ಅದೇ ರೂಢಿ ಬಿದ್ದುಬಿಟ್ಟದ್ರಿ ಫ್ರೆಂಡ್ಸ. ನೋಡಿರಿ ಫೈನಲಾಗಿ ಇಷ್ಟು ಉಂಡೆಗಳು ಕೂಡ ರೆಡಿ ಅದು. ಬೇಕಿದ್ದರೆ ನೀವು ಅದ್ರೊಳಗೆ ಶೇಂಗಾ ಬೆಲ್ಲ ಮತ್ತು ಏಲಕ್ಕಿ ಕೂಡ ಆ್ಯಡ್ ಮಾಡ್ಕೊಬೋದು ರೀ. ಏಲಕ್ಕಿ ಫ್ಲೇವರ್ ನನ್ನ ಮಗನಿಗೆ ಇಷ್ಟ ಆಗಂಗಿಲ್ಲ ರೀ, ಹಾಕ್ಕೊಂಡಿಲ್ಲ ಫ್ರೆಂಡ್ಸ್. ಹಾಗೆ ಈಗ ಒಂದು ಬಾಕ್ಸಿಗೆ ಹಾಕಿ ಎತ್ತಿಟ್ಕೋತಾ ಇದ್ದೆ. ಇನ್ನು ಒಂದೊಂದು ಒಂದಾದ ನಂತರ ಒಂದಾದ ನಂತರ ಕೆಲಸಗಳು ಸ್ಟಾರ್ಟ್ ಇರ್ತಾವೆ ರೀ. ಅದ್ರ ಸಲುವಾಗಿ ಒಂದು ಕೆಲಸ ಮುಗಿದ ಕೂಡಲೇ ಅದನ್ನು ಎತ್ತಿಟ್ಕೊಂಡು ಈಗ ಒಂದಿಷ್ಟು ಚುರುಮುರಿನ ಸ್ವಚ್ಛ ಮಾಡಿ ಇಟ್ಕೊಂಡಿದ್ದೀನಿ ರೀ ಫ್ರೆಂಡ್ಸ. ಜಾಸ್ತಿ ಮಾಡ್ತಾಯಿದ್ದೀನಿ, ಯಾಕಂದ್ರೆ ತಂಗಿ ಬೇರೆ ಊರಿಗೆ ಹೋಗ್ತಾ ಇದ್ದಾಳೆ ರೀ, ಅವಳಿಗೆ ಕೂಡ ಒಂದಿಷ್ಟು ಬರ್ತದಂತ ಕಟ್ಲಿಕ್ಕೆ ಬರ್ತದಂಥೇಳಿ ಒಂದು ಸ್ವಲ್ಪ ಜಾಸ್ತಿನೇ ಚುರುಮುರಿ ಚೋಡಾನ ಮಾಡ್ಕೊತಾ ಇದ್ದೆ. ಇವು ಚುರುಮುರಿ ಇಲ್ಲಿ ಮಹಾರಾಷ್ಟ್ರದೊಳಗೆ ಅಂದರೆ ಪುಣಾದೊಳಗೆ ಈ ರೀತಿ ನಮ್ಮ ಕಡೆ ಸಿಗುವಂಥ ಚುರುಮುರಿ ಸಿಗಂಗಿಲ್ಲ ನೋಡಿ ಫ್ರೆಂಡ್ಸ. ಪ್ರತಿ ಸಾರಿ ನಾವು ತರಬೇಕಾದ್ರೆ ನಾವು ಊರಿಂದನೇ ನಮ್ಮ ಊರಿಗೆ ಹೋದಾಗ ಅಥವಾ ನಾವು ಗಾಡಿ ತೊಗೊಂಡು ಕೆಲವೊಂದು ಸಾರಿ ಹೋಗ್ತಿರ್ತಾರೆ ಫ್ರೆಂಡ್ಸ್, ಆವಾಗೆ ಹಾಕ್ಕೊಂಡು ಬಂದಿರ್ತಾರೆ ಒಂದು ಚೀಲಗಟ್ಲೆ. ಈ ಕಡೆ ಸಿಗ್ತಾವ್ರಿ, ಆದ್ರೆ ಸ್ವಲ್ಪ ದಪ್ಪ ಚುರುಮುರಿ ಅಂತೀವಿ ನಾವು, ಆ ರೀತಿ ಚುರುಮುರಿ ಸಿಗ್ತಾವೆ. ಚೋಡಕ್ಕೆ ಅದ್ರ ಟೇಸ್ಟ್ ಆಗಂಗಿಲ್ಲ ರೀ, ಅದ್ರ ಸಲುವಾಗಿ ನಾವು ಬರುವಾಗ ಊರಿಂದನೇ ತರೋದು. ಈಗ ಚೋಡದು ಒಗ್ಗರಣೆ ಕೂಡ ಆಯ್ತು ರೀ ಫ್ರೆಂಡ್ಸ್. ಅದನ್ನು ನಾನು ಎರಡು ಬುಟ್ಟಿ ಒಳಗೆ ಚುರುಮುರಿನ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ ರೀ. ಯಾಕಂದ್ರೆ ಒಂದ್ರದೊಳಗೆ ಆದ್ರೆ ಸ್ವಲ್ಪ ಈ ರೀತಿ ಎಲ್ಲ ಮಸಾಲೆ ಕಲಸುವಾಗ ಕೆಳಗಡೆ ಇದಾಗ್ತದೆ ಅಂಥೇಳಿ ಎರಡರದೊಳಗೆ ಹಾಕ್ಕೊಂಡು ಚುರುಮುರಿನ ಕಲಸ್ಕೊತಾ ಇದ್ದೀನಿ ಫ್ರೆಂಡ್ಸ. ಈ ರೀತಿ ಕಡಾಯದೊಳಗಿನ ಚುರುಮುರಿ ಯಾರಿಗೆಲ್ಲ ಇಷ್ಟ ಅಂತ ಹೇಳ್ರಿ. ಯಾಕಂದ್ರೆ ನಾವು ಸಣ್ಣವರಿದ್ದಾಗ ನಮ್ಮ ಅವ್ವರು ಚೋಡ ಮಾಡಿದ್ರು ಅಂದ್ರೆ ಈ ಬುಟ್ಟಿ ಒಳಗಿರೋಕಿನ ಚೋಡ ಕಡಾಯ್ದಾಗ ಅಥವಾ ಹಂಚಿನೊಳಗೆ ಮಾಡಿದ್ರೆ ಅದೇ ಇಷ್ಟ ಆಗ್ತಿತ್ತು ನಮ್ಗೆ. ಅವೇ ಚೋಡನೇ ತೊಗೊಂಡು ತಿಂತಿದ್ದೆವು. ಯಾಕಂದ್ರೆ ಸ್ವಲ್ಪ ಕಡಾಯಿ ಆಗಲಿ ಹಂಚಾಗಲಿ ಗರಂ ಇರ್ತೈತೆ ರೀ, ಅದ್ರೊಳಗಿಂದು ಚೋಡ ಕ್ರಿಸ್ಪಿಯಾಗಿ ಕುರ್ಕುರಿಯಾಗಿ ರೆಡಿ ಆಗ್ತಿದ್ದವು ರೀ. ಅದ್ರ ಸಲುವಾಗಿ ಹಾಗೆ ನೋಡ್ರಿ ಇಲ್ಲಿ ಪುಟಾಣಿ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಯಾಕಂದ್ರೆ ಮೊದಲೇ ಹೇಳ್ದಾಗೆ ತಂಗಿ ಕೂಡ ಊರಿಗೆ ಹೋಗ್ತಾಳ್ರಿ, ಹೋಗೋ ಟೈಮ್ದಾಗ ಅಷ್ಟೇ ಹೋಗಬಾರ್ದು ಅಂಥೇಳಿ ಒಂದಿಷ್ಟು ಕರ್ದಂಟನ್ನ ಹಾಕಂದಳ್ರಿ, ಅತ್ತಿ ಕರ್ದಂಟು ರೆಡಿ ಮಾಡಂದಳ್ರಿ. ಅದ್ರ ಸಲುವಾಗಿ ಪುಟಾಣಿ ಕೂಡ ಮಿಕ್ಸಿಗೆ ಹಾಕ್ಕೊಂಡು ಒಂದು ಎರಡು ಗ್ಲಾಸ್ ಆಗೋಷ್ಟು ಪುಟಾಣಿ ಹಿಟ್ಟನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ರೀ. ಅಷ್ಟರಲ್ಲಿ ಇದು ರೆಸಿಪಿ ನಾನು ಪೂರ್ಣ ಸೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ ನನ್ನ ಹಿಂದಿನ ವಿಡಿಯೋದಾಗ. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಪುಟಾಣಿ ಕರ್ದಂಟು ಯಾವ ರೀತಿ ಮಾಡೋದಂಥೇಳಿ ಅದು ಬೇಕಿದ್ದರೆ ನನ್ನ ಚಾನಲಲ್ಲಿ ಹೋಗಿ ಚೆಕ್ ಮಾಡ್ಬೋದು. ತುಂಬಾ ಮಸ್ತಾಗಿ ಸಾಫ್ಟಾಗಿ ಮಾಡುವಂಥ ಕರ್ದಂಟು ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ ರೀ. ಅಷ್ಟರಲ್ಲಿ ಈ ಕಡೆ ಸಕ್ಕರೆ ಹಾಕಿ ಪಾಕಿಗೆ ಇಟ್ಟು ಒಂದೆರಡು ಪ್ಲೇಟಿಗೆ ನಾನು ತುಪ್ಪನ ಸವರ್ಕೋತಾ ಇದ್ದೀನಿ ರೀ. ಯಾಕಂದ್ರೆ ಆಣ್ ಬಂದ ಕೂಡಲೇ ಲೇಟ್ ಆಗಂಗಿಲ್ಲ, ಅದ್ರ ಸಲುವಾಗಿ ಮೊದಲೇ ರೆಡಿ ಮಾಡಿ ಇಟ್ಕೊಂಡ್ರೆ ಈಸಿ ಆಗುತ್ತೆ ಅನ್ನೋ ಉದ್ದೇಶಕ್ಕಾಗಿ ಈ ರೀತಿ ಮಾಡ್ಕೋತಾ ಇದ್ದೀನಿ ನೋಡಿ ಫ್ರೆಂಡ್ಸ. ಹಾಗೆ ತಂಗಿ ಕೆಲಸ ಕೂಡ ಈ ಕಡೆ ಸ್ಟಾರ್ಟ್ ಇತ್ತು, ಮಾತಾಡ್ಕೊತ ಕೆಲಸನ ಸ್ಟಾರ್ಟ್ ಮಾಡಿದ್ದೆವು. ಯಾಕಂದ್ರೆ ನಾನು ಬಂದ ಕೂಡಲೇ ನೀನು ಹೋಗೋದು, ನೀನು ಬಂದ ಕೂಡಲೇ ನಾನು ಹೋಗೋದು, ಊರಿಗೆ ಇದೇ ರೀತಿ ಆಗ್ತಾಯಿದೆ. ಸಾಕಷ್ಟು ಜನ ನನ್ನ ಫ್ರೆಂಡ್ಸ್ ಸರ್ಕಲ್ದೊಳಗೆ ಜಾಸ್ತಿ ಫೋನ್ ಮಾಡಿದ್ರಪ್ಪ ಅಂದ್ರೆ ನಿಮ್ಮ ತಂಗಿ ವಿಚಾರಿಸ್ತಿರ್ತಾರೆ, ಏನು ಮಾಡ್ಲಾತ್ರಿ, ಎಲ್ಲಿದೆ ನಿಮ್ಮ ತಂಗಿ, ಏನು ಮಾಡತ್ತಾರ, ನಿಮ್ಮ ಅತ್ತೆ ಏನು ಮಾಡತ್ತಾರ. ನಮ್ಮ ತಂಗಿ ಊರಿಗೆ ಹೋಗೋಣ ಅಂದ್ಕೂಡಲೇ ನಮ್ಮ ಫ್ರೆಂಡ್ಸ್ ಅಂತಿರ್ತಾರೆ, ನೀನು ಬಂದೆ ಅಂದ್ರೆ ಅವಳು ಹೋಗ್ತಾಳೆ, ಅವಳು ಬಂದೆ ನೀನು ಹೋಗ್ತಿ, ಏನು ಊರಿಗೆ ಹೋಗ್ತಿರವ್ವ ನೀವು ಅಂತ ಈ ರೀತಿ ಅಂತಿರ್ತಾರೆ ಫ್ರೆಂಡ್ಸ್. ಅದೇನೇ ಮಾತಾಡ್ಕೊತ ಕೆಲಸನ ಸ್ಟಾರ್ಟ್ ಮಾಡಿದ್ದೆವು ನೋಡಿರಿ. ಇಷ್ಟ ಒಂದು ಎರಡು ಪ್ಲೇಟ್ ಆಗುವಷ್ಟು ಕರ್ದಂಟು ಕೂಡ ರೆಡಿ ಐತ್ರಿ ಫ್ರೆಂಡ್ಸ.
ಜಾಸ್ತಿ ಕ್ಲಿ ವಿಡಿಯೋ ಕ್ಲಿಪ್ನ ತೊಗೊಂಡಿಲ್ರಿ. ಇವತ್ತು ಬ ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಆಗಿ ರಾತ್ರಿ ಎಂಟು ಗಂಟೆ ತನಕ ವಿಡಿಯೋ ಇದ್ರು. ಅದನ್ನೇ ಮಿನಿಮಮ್ ಒಂದು ಹದಿನೈದು ನಿಮಿಷ ವಿಡಿಯೋ ಅಷ್ಟೇ ಆಗಿದ್ರಿ, ಜಾಸ್ತಿ ಏನಿಲ್ಲ ಫ್ರೆಂಡ್ಸ. ಈಗ ಕರ್ದಂಟು ಕೂಡ ಇನ್ನೂ ಒಂದು ಸ್ವಲ್ಪ ಬಿಸಿ ಇರುವಾಗಲೇ ನಮ್ಗೆ ಬೇಕಾದ ಆಕಾರಕ್ಕೆ ಬೇಕಾದ ಸೈಜಿಗೆ ನಾನು ಕಟ್ ಮಾಡ್ಕೋತಾ ಇದ್ದೀನಿ ನೋಡಿರಿ. ಈ ರೀತಿ ಶಂಕರಪಾಳೆ ಆಕಾರ ಅಂತೀವಿ ಫ್ರೆಂಡ್ಸ ನಾವು ಇದಕ್ಕೆ. ಶಂಕರಪಾಳೆ ಆಕಾರದಲ್ಲಿ ಕರ್ದಂಟನ್ನ ಕಟ್ ಮಾಡ್ಕೋತಾ ಇದ್ದೆ. ಅದೆಲ್ಲ ಮುಗೀತು ನೋಡ್ರಿ. ಮುಗಿದ ಕೂಡಲೇ ಜೋಳ ಕೂಡ ಕಾ ಬೀಸಿದ್ದಾಯ್ತು ಹಿಟ್ಟು. ಈಗ ಗೋಧಿ ಹಿಟ್ಟು ರಾತ್ರಿ ಊಟಕ್ಕೆ ಚಪಾತಿ ಮಾಡಬೇಕಿದ್ರೆ ಹಿಟ್ಟು ಖಾಲಿ ಆಗೈತೆ ರೀ. ಹಾಗೆ ಗೋಧಿ ಕೂಡ ನಾನು ಗಿರಣಿಗೆ ಹಾಕೋತಾ ಇದ್ದೀನಿ ನೋಡಿ ಫ್ರೆಂಡ್ಸ. ಮನೆಯೊಳಗೆ ಗಿರಣಿ ಇರೋದ್ರಿಂದ ಇದೊಂದು ಕೆಲಸ ಕಮ್ಮಿ ನೋಡಿರಿ. ಒಯ್ಯೋದು ತರೋದು ಬೀಸ್ಕೊಂಬರೋದು ಅದು ನಾವೇ ಏನಿಲ್ಲ ರೀ, ಸುಮ್ಮನೆ ಗಿರಣಿಗೆ ಹಾಕಿ ನಮ್ಗೆ ಬೇರೆ ಕೆಲಸ ಮಾಡೋ ಅಷ್ಟರಲ್ಲಿ ಹಿಟ್ಟು ಕೂಡ ರೆಡಿಯಾಗಿರ್ತದೆ. ನಮ್ದು ಯಾವುದೇ ರೀತಿ ಯಾವುದೇ ರೀತಿ ಹೊಸ ರೆಸಿಪಿ ಆಗಿರ್ಬೋದು ಏನಾರೇ ಮಾಡ್ಬೇಕಂದ್ರೂ ಕೂಡ ಅರ್ಜೆಂಟಲ್ಲಿ ನಾವೇ ಎಲ್ಲ ಥರ ಕಾಳು ಮಿಕ್ಸ್ ಮಾಡಿ ಹಿಟ್ಟು ರೆಡಿ ಮಾಡ್ಕೋಬೋದು ನೋಡಿರಿ. ಹಾಗೆ ನೋಡ್ರಿ, ಅದಷ್ಟು ಎಲ್ಲ ಮುಗಿಯುವಷ್ಟರಲ್ಲಿ ಟೈಮ್ ಏಳು ಗಂಟೆ ಆಗ್ತಾ ಬಂತು. ಬ್ಯಾಗ್ ಕೂಡ ರೆಡಿ ಆಯ್ತು. ನನ್ನ ಮಗನ ಬ್ಯಾಗ್ ಕೂಡ ರೆಡಿ ಮಾಡಿದೆ. ಹಾಗೆ ತಂಗಿ ಕೂಡ ತನ್ನ ಬ್ಯಾಗ್ನ ರೆಡಿ ಮಾಡಿಕೊಂಡು ಅವಳಿಗೆ ಕೂಡ ಈಗ ಊರಿಗೆ ಹೋಗ್ಲಿಕ್ಕೆ ರೆಡಿ ಆಗ್ತಾ ಇದ್ದಳ್ರಿ.
ಮಾತಾಡ. ಇದು ಏನ್ ಕೊಂಡ್ಲಿ ಗೊತ್ತ?
ತಗೋ, ಅಕಸ್ಮಾತ್ ಹೇಳಕ್ ಬರಲ್ಲ, ಅಲ್ಲಿ ಏನೇನು ಬರ್ತಾವ ಹೇಳಕ್ ಬರಲ್ಲ.
ಹೇಳಕ್ ಬರಲ್ಲ.
हां.
ಯಾಕೆ ಇಬ್ಬರು ಸಮಾನ ಹತ್ರಲ್ಲ?
वरती पाय पायवर गेला.
ನಿನ್ ತನಕ ಕೊನೆ.
अरे माझं हे बॅग आहे पाठीमागं घेता येत नाही.
थोडं वर या फक्त बस. मला सांभाळत नाही मी.
ನಿಮಗೆ
मग निम्मे सामान.
ನೀ ಸಮಾಡ್ಲಿ. ಹ್ಮ್ ಏ ಮುಲ್ಯ,
ಮಾಮಿಗೆ ಊರಿಗೆ ಹೊಂಟಳ ಮಾಮಿ.
ಅಶ್ವಿನಿ ಮಮ್ಮಿಗೆ ತಲೆ ಕಿಲಿ.
ಅಶ್ವಿನಿ ಮಾಮಿ ಊರಿಗೆ ಹೊಂಟಳ.
ಬಾಯ್ ಅಪ್ಪು.
ಬಾಯ್ ಮಾಡು.
ಹ್ಞೂ ನಡಿ.
ಬಾಯ್. ನಾನು ನಾ ಇಲ್ಲಿನಿ, ಕ್ಯಾಮ್ರಾದಾಗಿಲ್ಲ.
ಯಾ
ಬಾಯ್ ಅಪ್ಪು.
ಹೊತ್ಕೊಂಡು ಹೋಗ್.
ಸರಿ.
ಬಾಯ್.
ಚಲ್, ಬಾಯ್ ಬಾಯ್.
ಬಾಯ್ ಬಾಯ್.
ಅದೇ ಬಾಯ್ ಬಿಡು, ಹುಚ್ಚ ಹುಚ್ಚ. ಬಾಯ್.
ಬಾಯ್ ಬರಾಚನ.
ಬಾಯ್ ಬಸಮತಿ.
ಟಾಟಾ ಟಾಟಾ.
ಬಾಯ್ ಬಸಮತಿ.
ಓತೇನು ಗಾಡ್ಯಾಗ ಕಳ್ಸೋದು ಮಾಮನ್ ಮಾಮನ್ ಕೂಡ.
ಹಲೋ.
ಹೋಗ್ ಬಾ ಮತ್ತೆ ಹೊಳ್ಳಿ.
ಚಾರ್ಜರ್ ಇಟ್ಕೊಂಡಿಲ್ಲ.
ಎ ಸಿ ಹಚ್ಚಲ್ ಹೋಗು.
ನೋಡಿ ನಡ್ಲಿ. ಬಾಯ್
ಟಾಟಾ ಮಾ ಟಾಟಾ.
ಹಾ, ಬಾಯ್ ಬಾಯ್.
ಬಾಯ್ ಬಾಯ್.
ಬಾಯ್ ಬಾಯ್ ನಡ್ಲಿ.
ಹ್ಞೂ
ಹಾಯ್ ಫ್ರೆಂಡ್ಸ್, ಮಾಮಿಗಳು ಇವತ್ತು ಊರಿಗೆ ಹೊಂಟಾರ, ತಲೆಗಿಲ್ಲ ಕಟ್ಟಾರ ಇವತ್ತ.
ಮಾಮಿಗಳು ಅಲ್ಲ, ಬರೇ ಮಾಮಿ.
ಅಶ್ವಿನಿ ಮಾಮಿ ಊರಿಗೆ ಹೊಂಟಾಡ್ರಿ ಫ್ರೆಂಡ್ಸ.
ಬಾಯ್ ಬಾಯ್ ಅಪ್ಪು.
ಬಾಯ್.
ಹೋಗಿ ಫೋನ್ ಹಚ್ಚು.
ತೆಲುಗು ಬಾಳ್ ಹೊಂಟಾರ್ರಿ ಫ್ರೆಂಡ್ಸ್ ಇವತ್ತ.
ಹ್ಮ್.
ಹ್ಞೂ
ಏ ಗೊತ್ತು, ನಾನು ಹೋಗಕ್ಕೆ ಹೋಗಕ್ ಬಿಟ್ಟನ ಅಲ್ಲಿ ಮಾತು ಹೇಳ್ತಾನ ಮತ್ತೆ.
<laughs> ಬಾಯ್.
ಬಾಯ್ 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 ಬಾಯ್.
ಬಾಯ್ ಬಾಯ್
ಮಿಸ್
ನೀ
ಬಾಯ್ ಬಾಯ್
ಮಾ
ನೀ ಸಾಲಿಗೆ ಹೋಗ ಹಿಂಗೆ ಹೇಳ್ತಿಲ್ಲ ದಿನ. ಬಾಯ್ ಬಾಯ್
ಬಾಯ್.
ಬಾಯ್.
ಟಾಟಾ.
ನಾ ಶಾಲೆಗೆ
ನಡೀಲಿ.
ಹ್ಞೂ
ಹೋಗವ್ನೆ ನೋಡು.
ನಡಿ ನಡಿ.
ಹ್ಮ್.
ಬಾಯ್.
ಬಾಯ್ ಮಾಮಿ, ಬಾಯ್ ಬಾಯ್.
ಬಾಯ್ ಬಾಯ್ ಬಾಯ್.
ರಾಘವ್ರು ಹೋಗ್ಯಾರ.
ನಿಂದರು.
ಚಪ್ಪಲಲ್ಲಿ.
ಟೈಮ್ ನೋಡ್ರಿ ಎಂಟು ಗಂಟೆ ಆಯ್ತು ಫ್ರೆಂಡ್ಸ. ಎಂಟು ಗಂಟೆಗೆ ಈಗ ತಂಗಿ ಮತ್ತು ಮಾಮ ಊರಿಗೆ ಹೋದ್ರಿ.
ರಾಘವ್ ಹೋಗ್ಯಾರ
ನೋಡ್ರಲ್ಲ ಬೆಳಗ್ಗೆ ಹಿಡ್ಕೊಂಡು ರೋಟಿನ ಯಾವ ರೀತಿ ಆಯ್ತು ಅಂತೇಳಿ.
ಅಲ್ಲಿ ಚಳಿ ಮಂದಿ.
ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ. ಮತ್ತೆ ಮುಂದಿನ ಲಾಗಲ್ಲಿ ಸಿಗೋಣ. ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು ಫ್ರೆಂಡ್ಸ. ಬಾಯ್ ಅಪ್ಪು, ಗುಡ್ ನೈಟ್ ಹೇಳ್ಬಾ ಎಲ್ಲರಿಗೆ.
Good night.
Good night friends, good night friends.
Bye bye, good night. ನಾವು ಮಾಮಿಗೆ ಒಟ್ಟ ಹೊರಗೆ ಹಾಕ್ತೇವೆ.
ನೋಡ್ರಿ ನಮ್ಮ ಚಿನ್ನು ಬಾಕ್ಲ ಹಾಕ್ತಾ, ಮಾಮಿಗೆ ಹೊರಗೆ ಹಾಕ್ತಿ.